ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಇವತ್ತು ಗುರುವಾರ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ನಮ್ಮ ಜಮೀನಿಗೆ ಬಂದು ಬದದಲ್ಲಿರೋ ಇದನ್ನೆಲ್ಲ ನೀಟ್ ಮಾಡ್ಕೊತಿದ್ದೆ. ಸೊ ಅವಾಗ ನನಗನ್ನಿಸ್ತು, ಈ ಬದದ ಮೇಲೆ ಈ ಮುಳ್ಳಿನ ಗಿಡ, ಇದು ವೇಸ್ಟ್ ಗಿಡ, ಈ ಕಡೆ ಈ ನೋಡಿ, ಇವೆಲ್ಲ ನಾವು ಯಾವುದನ್ನು ಹಾಕೇ ಇರಲ್ಲ, ಆದರೂ ಸಹ ಇದು ಬೆಳ್ಕತ್ತದೆ. ಮನುಷ್ಯನ ಮನಸ್ಸು ಹಂಗೆ ಅಲ್ವೇ? ಈಗ ನೋಡಿ, ಪಾರ್ಥೇನಿಯಂ ಇವೆಲ್ಲ ನಾವೇನು ಬೇಕು ಅಂತ ಹಾಕಲ್ಲ, ಬಟ್ ಅವೇ ಬೆಳ್ಕೊತವೆ. ಸೊ ಮನುಷ್ಯನಿಗೂ ಅಷ್ಟೇ, ಮನಸ್ಸಲ್ಲಿ ಬೇಡದೇ ಇರೋದೇ ಅವನಿಗೆ ಜಾಸ್ತಿ ಬರುತ್ತೆ. ಅಂದರೆ ಕೆಟ್ಟ ಬುದ್ಧಿ, ಒಬ್ರಿಗೆ ಮೋಸ ಮಾಡೋದು, ನೋಯಿಸೋದು, ಕೋಮ, ದ್ವೇಷ, ಅಸೂಹೆ, ಈ ರೀತಿ ಎಲ್ಲ ಇರುತ್ತೆ. ಸೊ ಇದು ಅನ್ನಿಸ್ತು. ಸೊ ಹಂಗೆ ಪ್ರಕೃತಿ ಅದು ಒಂದು ಪಾಠ ನೋಡಿ, ಬೇಡದೇ ಇರೋದೆಲ್ಲ ಈ ರೀತಿ ಇರುತ್ತೆ, ಅದೇ ರೀತಿ ಮನುಷ್ಯನಿಗೂ ಸಹ ಬೇಡದೇ ಇರೋದೆಲ್ಲ ಬರುತ್ತೆ. ಸೊ ಆ ರೀತಿ ಒಳ್ಳೆಯದು ಪಡಿಬೇಕು ಅಂದರೆ ಈಗ ಈ ಗಿಡ ಪೋಷಣೆ ಮಾಡಿ ತೆಂಗು ಎಲ್ಲ ಮಾಡೋಷ್ಟ್ರೊಳಗೆ 10 ವರ್ಷನಾರು ಬೇಕು. ಹಂಗೆ ನಾವು ಒಳ್ಳೆಯವರು, ಒಳ್ಳೆತನ ಎಲ್ಲ ಬೇಕು ಅಂದರೆ ನಾವು ನಮ್ಮ ಮನಸ್ಸನ್ನ ಪೋಷಣೆ ಮಾಡ್ಕೋಬೇಕು. ಸೊ ಪ್ರಕೃತಿ ಪಾಠ. So this is the ethics of life. So ಸ್ನೇಹಿತರೆ, ನಮಸ್ಕಾರ.